ಸಮುದಾಯದ ಜಾಗೃತಿಗೆ ವಾಲ್ಮೀಕಿ ಜಾತ್ರೆ ಆಯೋಜನೆ, ಜಾತ್ರೆಯಲ್ಲಿ ಭಾಗವಹಿಸಲು ಪ್ರಸನ್ನಾನಂದ ಪುರಿ ಸ್ವಾಮೀಜಿ ಕರೆ. ಯಲಬುರ್ಗಾ: ನೂರಾರು ವರ್ಷಗಳಿಂದ ಶೋಷಣೆಗೊಳಗಾಗಿರುವ ಸಮುದಾಯಗಳ ಜಾಗೃತಿಗಾಗಿ ವಾಲ್ಮೀಕಿ ಜಾತ್ರೆ ಹಮ್ಮಿಕೊಳ್ಳಲಾಗಿದೆ. ಇದು ಸಾಂಪ್ರದಾಯಿಕ ಜಾತ್ರೆಯಾಗಿರದೆ ಸಮುದಾಯದ ಜನರ ಜಾಗೃತಿಗಾಗಿ ನಡೆಯುತ್ತಿರುವ ವೈಚಾರಿಕ ಜಾತ್ರೆ ಇದಾಗಿದೆ ಎಂದು ವಾಲ್ಮೀಕಿ ಗುರುಪೀಠದ ಜಗದ್ಗುರು ಪ್ರಸನ್ನಾನಂದ ಪುರಿ ಮಹಾಸ್ವಾಮೀಜಿ ಹೇಳಿದರು. ಪಟ್ಟಣದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ಏಳನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರೆಯ ಫೆಬ್ರವರಿ ಎಂಟು ಮತ್ತು ಒಂಬತ್ತರ ಜಾತ್ರೆಯ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಮಠದ ಇಪ್ಪತ್ತೇಳನೇ ವರ್ಷದ ವಾರ್ಷಿಕೋತ್ಸವ, ಲಿಂಗೈಕ್ಯ ಪುಣ್ಯಾನಂದಪುರಿ ಮಹಾಸ್ವಾಮಿಯ ಹದಿನೆಂಟನೇ ವರ್ಷದ ಪುಣ್ಯಾರಾಧನೆ, ಜಗದ್ಗುರು ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮಿರವರ ಹದಿನೇಳು ಮಹಾಸ್ವಾಮಿಯ ಪಟ್ಟಾಧಿಕಾರ ಮಹೋತ್ಸವ ಹಾಗೂ ವೈಚಾರಿಕ ಜಾತ್ರೆಯ ಆಶಯಗಳನ್ನು ಜನರಿಗೆ ತಿಳಿಸಲು ರಾಜ್ಯದ ಎಲ್ಲಾ ತಾಲ್ಲೂಕು ಕೇಂದ್ರಗಳಿಗೆ ಭೇಟಿ ನೀಡಿ ಜಾತ್ರೆಗೆ ಕರೆಯುತ್ತಿದ್ದೇನೆ ಎಂದರು. ನಮ್ಮ ಸಹೋದರ ಸಮುದಾಯಗಳು ಈಗಲೂ ಶೋಚನೀಯ ಸ್ಥಿತಿಯಲ್ಲಿವೆ, ಅವರನ್ನು ಸಹ ನಮ್ಮೊಂದಿಗೆ ಕರೆದೊಯ್ಯಬೇಕಿದೆ. ಬ್ಯಾಕ್ ಕೋಡ್ ಜಾತಿ ಕಾರಣಕ್ಕಾಗಿ ಊರಾಚೆ ಇಡಲಾಗಿದ್ದ ನಮ್ಮ ಸಮುದಾಯಗಳನ್ನು ಗುರುತಿಸಿದ ಅಂಬೇಡ್ಕರ್ ನಮ್ಮ ಅಭಿವೃದ್ಧಿಗೆ ವಿಶೇಷ ಸೌಲಭ್ಯಗಳನ್ನು ಕೊಟ್ಟರು. ರಾಜಕಾರಣಿಗಳು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಮ್ಮನ್ನು ನೆನಪಿಸಿಕೊಳ್ಳುತ್ತಾರೆ, ಉಳಿದಂತೆ ಕಡೆಗಣಿಸುತ್ತಾರೆ. ಹಣ ಮತ್ತು ಹೆಂಡ ಕೊಟ್ಟರೆ ಮತ ಹಾಕುತ್ತಾರೆ ಎಂಬ ಮನಸ್ಥಿತಿ ಅವರದ್ದು. ಇದೇ ಕಾರಣಕ್ಕೆ ಜಾತಿ ಹೆಸರಿನಲ್ಲಿ ಮೋಸ ಮಾಡುವ ರಾಜಕೀಯ ಪಕ್ಷಗಳು ನಮ್ಮವರಿಂದಲೇ ನಮ್ಮನ್ನು ತುಳಿಯುವ ಕೆಲಸ ಮಾಡುತ್ತಾರೆ. ಈ ಬಗ್ಗೆ ಎಚ್ಚರಿಕೆ ಅಗತ್ಯ ಎಂದು ತಿಳಿಸಿದರು. ಆದ್ದರಿಂದ ನಮ್ಮ ಸಮುದಾಯ ಸಂಘಟಿತರಾಗಬೇಕು ಬೇಕು, ಇಲ್ಲವಾದರೆ ನಾವು ತುಳಿತಕ್ಕೆ ಒಳಗಾಗುವುದು ಖಚಿತ. ಆದ್ದರಿಂದ ತಪ್ಪದೇ ಎಲ್ಲರೂ ವೈಚಾರಿಕ ಜಾತ್ರೆಗೆ ಆಗಮಿಸಿ ಯಶಸ್ವಿಗೊಳಿಸಲು ಮುಂದಾಗಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಜಾತ್ರಾ ಮಹೋತ್ಸವದ ತಾಲೂಕಾ ಸಮಿತಿ ಅಧ್ಯಕ್ಷರನ್ನಾಗಿ ಫಕೀರಪ್ಪ ತಳವಾರರವರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಾಲ್ಮೀಕಿ ನಾಯಕ ಸಮಾಜದ ಜಿಲ್ಲಾಧ್ಯಕ್ಷ ಕೆಎನ್ ಪಾಟೀಲ್, ತಾಲೂಕಾ ಅಧ್ಯಕ್ಷ ಮಾನಪ್ಪ ಪೂರ, ಮುಖಂಡರುಗಳಾದ ಟಿ ರತ್ನಾಕರ, ರಾಮಣ್ಣ ತಳವಾರ, ಕಾರ್ಯದರ್ಶಿ ಚನ್ನಬಸವ ಕುಲಕರ್ಣಿ, ಉಪಾಧ್ಯಕ್ಷರ ಹಂಚಾಳಪ್ಪ ಪೂಜಾರ, ಹನುಮಂತಪ್ಪ ತಳವಾರ, ಹನುಮಗೌಡ ಗಾಣಧಾಳ, ದ್ಯಾಮಪ್ಪಗೌಡ್ರ, ಚನ್ನಬಸವ ಗುಮಗೇರಿ, ಕಳಕಪ್ಪ ತಳವಾರ, ಶರಣಪ್ಪ ಹುಣಶಿಹಾಳ, ಕಳಕಪ್ಪ ಹಿರೇಮ್ಯಾಗೇರಿ, ಗುಂಡನಗೌಡ ಸಾಲಭಾವಿ, ಶಶಿಧರ ನಾಯಕ, ಶಂಕ್ರಪ್ಪ ಶಾಖಾಪುರ, ಮೌನೇಶ ಎಚ್ ವಜ್ರಬಂಡಿ, ಶರಣಪ್ಪ ವಜ್ರಬಂಡಿ, ಭೀಮನಗೌಡ ಮಾಲಿ ಪಾಟೀಲ್, ಶರಣಪ್ಪ ಶ್ಯಾಡ್ಲಿಗೇರಿ, ದುರಗಪ್ಪ ತಳವಾರ, ರಾಮಣ್ಣ ಪೊಜಾರ, ಶಂಕ್ರಪ್ಪ ತಳವಾರ, ಶರಣಗೌಡ ಮಾಟಲದಿನ್ನಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಮೌನೇಶ ಎಚ್ ನಾಯಕ, ನ್ಯೂಸ್ ತೊಂಬತ್ತೊಂದು, ಕೊಪ್ಪಳ.
ನಾನು ಜೈ ವಾಲ್ಮೀಕಿ ಎಲ್ಲರೂ ಕೂಡ ಕೈ ತಟ್ಟಿ ಜೋರಾಗಿ ಜೈ ಜೈ ವಾಲ್ಮೀಕಿ ಅಂತ ನಂತರ ಜೈ ಭೀಮ್ ಅಂತ ಹೇಳ್ತೀವಿ. ಎಲ್ಲರೂ ಕೂಡ ಜೋರಾಗಿ ಜೈ ಜೈ ಭೀಮ್ ಅಂತ ಹೇಳ್ತೀವಿ.
ಸ್ವಲ್ಪ ಕೈ ಸರ್.
ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಹಾಂ.
ಆದಿಕವಿ ಮಹರ್ಷಿ ವಾಲ್ಮೀಕಿಯವರಿಗೆ, ದಿವಂಗತ ಬೇಡ ಚಿನ್ನಪ್ಪನವರಿಗೆ, ಅಜಗಣ್ಣನವರಿಗೆ, ರಾಜವೀರ ಮದಕರಿ ನಾಯಕರಿಗೆ, ವೀರ ಸಿಂಧುವರಸರಿಗೆ, ರಾಜವೀರ ಬೇಡರಿಗೆ, ಭಕ್ತರ ಗುರುಗಳಿಗೆ, ಚಂದ್ರಗಿ ಗೋಪಾಲನಿಗೆ, ಶ್ರೀಪದರಾಜ ವೆಂಕಟಪ್ಪ ನಾಯಕರಿಗೆ, ಆರ್ಕೆ ಚಂದ್ರನಿಗೆ, ನರಸಿಂಹ ಮಹಾನಾಯಕರಿಗೆ, ಶ್ರೀ ಅಮ್ಮನವರಿಗೆ, ಕಲ್ಯಾಣಪುರಿ ಮಹಾಸ್ವಾಮಿಗಳಿಗೆ, ಐತಿಹಾಸಿಕ ಏಳನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವಕ್ಕೆ, ಜಾತ್ರಾ ಮಹೋತ್ಸವಕ್ಕೆ, ಯಲಬುರ್ಗಾ ತಾಲೂಕು ನಾಯಕ ಸಮಾಜಕ್ಕೆ, ಯಲಬುರ್ಗಾ ತಾಲೂಕು ವಾಲ್ಮೀಕಿ ಸಮಾಜಕ್ಕೆ. ಎಲ್ಲರೂ.